ನಮಸ್ಕಾರ ಎಲ್ರಿಗೂ. ಏನು ಡಿಸೆಂಬರ್ ಒಂದು ಜನಸಾಮಾನ್ಯರ ವೇದಿಕೆ ಯುವ ಜನರ ಚಳುವಳಿ ಅನ್ನುವಂಥದ್ದು ಏನ್ ನಡೀತಾ ಇದೆಯೋ, ಇತ್ತೀಚೆಗೆ ಏನು ನಿರುದ್ಯೋಗ ಅನ್ನುವಂಥದ್ದು ತಾಂಡವ ಆಡ್ತಾ ಇದೆ. ಹಂಗಾಗಿ ಆ, ಎಷ್ಟೋ ವರ್ಷಗಳಿಂದ ಆಕಾಂಕ್ಷಿಗಳು ತುಂಬಾ ಬಹಳ ದಿನಷ್ಟು ಕಷ್ಟಪಟ್ಟು ಬಡತನದಲ್ಲಿ ಓದ್ಕೊಂಡು ಇದ್ದಾರೆ. ಸುಮಾರು ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಯಾವುದೇ ಒಂದು ರೆಕ್ರೂಟ್ಮೆಂಟ್ ಮಾಡಿರಕ್ಕಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಬಹಳಷ್ಟು ರೆಕ್ರೂಟ್ಮೆಂಟ್ ಆಗ್ತಿರ್ತಿದ್ವು. ಇತ್ತೀಚೆಗೆ ಅಂತೂ ಆ, ಸರ್ಕಾರಗಳು ತಮ್ಮ ಒಂದು ದಾರಿಯನ್ನ ಆ, ತಮ್ಮ ತಮ್ಮ ದಾರಿಯಲ್ಲಿ ಬೇರೆ ದಾರನೇ ಹೋಗ್ತಾ ಇದಾವೆ. ಇಲ್ಲಿ ಯುವಕರು ನಿರುದ್ಯೋಗದಿಂದ ಬಹಳಷ್ಟು ಬಳಲ್ತಿದ್ದಾರೆ. ಸುಮಾರು ಎರಡೂವರೆ ಲಕ್ಷದಷ್ಟು ಉದ್ಯೋಗಗಳು ಖಾಲಿದಾವೆ. ಈ ಉದ್ಯೋಗಗಳನ್ನ ಈ ಕೂಡಲೇ ಸರ್ಕಾರಗಳು ಎತ್ತೆಚ್ಚಿಕೊಂಡು ಭರ್ತಿ ಮಾಡಬೇಕು. ಜೊತೆಗೆ ವಯೋಮಿತಿಯನ್ನ ಅತಿ ಆ, ಏನು ಸಡ್ಲಿಕೆ ವಯೋಮಿತಿ ಸಡ್ಲಿಕೆಯನ್ನ ಮಾಡಬೇಕು ಅಂತ ಏನು ಆ, ಒಂದು ಯುವ ಸಮೂಹ ಏನು ಯುವ ಚಳುವಳಿ ಏನ್ ನಡೀತಾ ಇದೆಯೋ ಡಿಸೆಂಬರ್ ಒಂದರಂದು, ಇಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟ ಈ ಒಂದು ಚಳುವಳಿಗೆ ಬೆಂಬಲ ಸೂಚಿಸುತ್ತದೆ ಅಂತ ಹೇಳ್ತಾ, ಸರ್ಕಾರಕ್ಕೆ ಯುವ ಜನರ ಒಂದು ಶಕ್ತಿಯನ್ನ ಪ್ರದರ್ಶನ ಡಿಸೆಂಬರ್ ಒಂದರಂದು ಮಾಡ್ತೇವೆ ಅಂತ ಹೇಳ್ತಾ, ಈ ಒಂದು ಚಳುವಳಿಗೆ ಬೆಂಗಳೂರು ವಿಶ್ವವಿದ್ಯಾಲಯ ಏನು ಬೆಂಬಲ ಸೂಚಿಸುತ್ತದೆ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.